ಆತ್ಮೀಯ ನಮ್ಮ ಎಲ್ಲ ಪ್ರೀತಿಯ ಸಮಸ್ತ ಕನ್ನಡ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕವಾಗಿರ್ತಕ್ಕಂಥ ಶುಭಾಶಯಗಳು. ಇಲ್ಲಿ ವಿಶೇಷವಾಗಿ ಹೇಳುವುದೇನೆಂದರೆ, ಯುಗಾದಿ ಎನ್ನುವಂಥದ್ದು ಭಾರತೀಯ ಸಂಸ್ಕೃತಿಯ ಒಂದು ಬಹುರೂಪವಾಗಿರ್ತಕ್ಕಂಥ ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ಹಬ್ಬವಾಗಿರ್ತದೆ. ಇದರಲ್ಲಿ ದಕ್ಷಿಣ ಭಾರತ, ಕರ್ನಾಟಕ ಆಗಿರಬಹುದು, ಆಂಧ್ರ ಪ್ರದೇಶ, ತೆಲಂಗಾಣ, ಇನ್ನಿತರೆ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಯುಗಾದಿ, ಮಹಾರಾಷ್ಟ್ರ ರಾಜ್ಯದಲ್ಲಿ ಗುಡಿ ಪಾಡ್ವ ಎಂದು ಬೇರೆ ಬೇರೆ ಹೆಸರುಗಳಿಂದ ಈ ಯುಗಾದಿಯನ್ನು ಆಚರಿಸಲಾಗ್ತದೆ. ಚೈತ್ರ ಮಾಸದ ಮೊದಲನೆಯ ದಿನದಂದು ಈ ಹಬ್ಬ ಕೇವಲ ಹೊಸ ವರ್ಷದ ಆಗಮನವನ್ನು ಅಷ್ಟೇ ಅಲ್ಲದೆ, ಪ್ರಕೃತಿಯಲ್ಲಿ ಬರುವಂಥ ನವ ಚೈತನ್ಯವನ್ನು, ಹೊಸ ಒಂದು ಋತುವಿನ ಹಸಿರಿನಿಂದ ಸೊಬಗನ್ನು ಸಹ ಸಂಕೇತಿಸಲಾಗುತ್ತದೆ. ಇದರಲ್ಲಿ ವಿಶೇಷವಾಗಿ ಕಾಲಚಕ್ರ ಬದಲಾದಂತೆ ನಮ್ಮ ಜೀವನ ಶೈಲಿಯಲ್ಲಿ ಸಾಮಾಜಿಕ ಸಂಬಂಧಗಳು, ಆರ್ಥಿಕ ಪರಿಸ್ಥಿತಿ ಹಾಗೂ ತಾಂತ್ರಿಕ ಪ್ರಗತಿಯಲ್ಲಿಯೂ ಸಹ ಮಹತ್ತರವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಬದಲಾವಣೆಗಳು ಸಹ ಆಗಿರ್ತವೆ. ಈ ವರ್ತಮಾನ ಕಾಲದಲ್ಲಿ ಯುಗಾದಿ ಆಚರಣೆ ಹಾಗೂ ಅದರ ಒಂದು ಸಾಂಸ್ಕೃತಿಕ ವೈಜ್ಞಾನಿಕವಾಗಿರತಕ್ಕಂಥ ಸೌಂದರ್ಯಗಳನ್ನು ಸಹ ಒಳಗೊಂಡಿರ್ತವೆ. ಒಂದು ಕಾಲದಲ್ಲಿ ಯುಗಾದಿ ಅಂದರೆ ಕೇವಲ ಒಂದು ಹಬ್ಬ ಅಷ್ಟೇ ಅಲ್ಲದೆ, ಇಡೀ ಕುಟುಂಬದ ಸದಸ್ಯರು ಹಾಗೂ ನೆರೆಹೊರೆಯವರು, ಬಂಧು ಮಿತ್ರರು, ಗೆಳೆಯರ ಬಳಗ, ಸ್ನೇಹಿತರ ಬಳಗ ಇವೆಲ್ಲವೂ ಸಹ ಒಟ್ಟಾರೆಯಾಗಿ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಮಾಗಮವಾಗಿರ್ತದೆ. ಇದರಲ್ಲಿ ವಿಶೇಷವಾಗಿ ಕೆಲವು ದಿನಗಳ ಮುಂಚೆ ಮನೆಯಲ್ಲಿ ಸ್ವಚ್ಛಗೊಳಿಸ್ತಕ್ಕಂಥ ಕಾರ್ಯ ಕೆಲಸವನ್ನು ಪ್ರಾರಂಭವಾಗಿರ್ತದೆ. ರಂಗೋಲಿಯನ್ನು ಬಿಡಿಸಿ, ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಲಾಗ್ತದೆ. ಇದರಲ್ಲಿ ಮನೆಯವರೆಲ್ಲರೂ ಕೂಡ ಸೇರಿ ಹೊಸ ಬಟ್ಟೆಗಳನ್ನು ಧರಿಸಿ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಹೋಳಿಗೆ, ಪಾಯಸ ಹಾಗೂ ಚಿತ್ರಾನ್ನ ಮುಂತಾದವುಗಳನ್ನು ಪ್ರೀತಿಯಿಂದ ತಯಾರಿಯನ್ನು ನಡೆಸಲಾಗ್ತದೆ. ಈ ಯುಗಾದಿ ಹಬ್ಬದ ಕೇಂದ್ರ ಬಿಂದು ಏನೆಂದರೆ ಬೇವು ಬೆಲ್ಲ. ಇದರಲ್ಲಿ ಕೇವಲ ಆಚರಣೆ ಅಷ್ಟೇ ಅಲ್ಲದೆ, ಜೀವನದಲ್ಲಿ ಎದುರಾಗಿರ್ತಕ್ಕಂಥ ಸಿಹಿ ಕಹಿಗಳ ಸಮಾನವಾಗಿ ಸ್ವೀಕರಿಸುವಂಥ ಜೀವನದ ಮಹತ್ವಗಳನ್ನು ಕಲ್ಪಿಸಲಾಗ್ತದೆ. ಇದರಲ್ಲಿ ಹಿರಿಯರು ಹಾಗೂ ಮನೆ ಯಜಮಾನರೊಂದಿಗೆ ಪಂಚಾಂಗವನ್ನು ಓದಿ ಮುಂದೆ ಬರ್ತಕ್ಕಂಥ ರಾಶಿ ಫಲಗಳು ಹಾಗೂ ಮಳೆ ಬೆಳೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು, ಇದರಲ್ಲಿ ಕೇವಲ ಭವಿಷ್ಯದ ಜ್ಞಾನ ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಒಂದು ಮಹತ್ವವಾಗಿರ್ತಕ್ಕಂಥ ಮಾರ್ಗದರ್ಶನವಾಗಿರ್ತದೆ.
ಆದರೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಆಚರಣೆಯ ಸ್ವರೂಪ ಸಂಪೂರ್ಣವಾಗಿ ಬದಲಾಗಿರ್ತದೆ. ಜಾಗತೀಕರಣದ ಪ್ರಭಾವದಿಂದಾಗಿ ತಮ್ಮದೇ ಆಗಿರತಕ್ಕಂಥ ಒಂದು ಕುಟುಂಬವನ್ನು, ಆ ಕುಟುಂಬವನ್ನು ಬಿಟ್ಟು ಹೆಚ್ಚಿನ ಜನರ ಒಂದು ಉನ್ನತ ವ್ಯಾಸಂಗ ಹಾಗೂ ಉತ್ತಮವಾಗಿರತಕ್ಕಂಥ ಉದ್ಯೋಗ ಅವಕಾಶಗಳಿಗಾಗಿ ತಮ್ಮ ಊರನ್ನು ಬಿಟ್ಟು ನಗರ ಪ್ರದೇಶಗಳಲ್ಲಿ ಬಹಳಷ್ಟು ಜನ ವಾಸವಾಗಿರ್ತಾರೆ. ಅಂಥ ಸಂದರ್ಭಗಳಲ್ಲಿ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಸಂಭ್ರಮವನ್ನು ಮಾಡುವಾಗ ಬಹಳ ಕಷ್ಟವಾಗಿರ್ತದೆ. ಹಬ್ಬದ ಆಚರಣೆ ಕೇವಲ ಒಂದು ದಿನ ಮಾತ್ರ ಸೀಮಿತವಾಗಿರುವುದರಿಂದ ದೂರದಲ್ಲಿರ್ತಕ್ಕಂಥ ಸಂಬಂಧಿಕರು ಭೇಟಿಯಾಗುವಂಥದ್ದು ತುಂಬ ವಿರಳವಾಗಿರ್ತದೆ. ಇಲ್ಲಿ ವಿಶೇಷವಾಗಿ ಹೇಳುವುದಾದರೆ, ಕುಟುಂಬದಲ್ಲಿ ಮುಖಾಮುಖಿಯಾಗಿ ಹಬ್ಬವನ್ನು ಹಂಚಿಕೊಳ್ಳುವಂಥ ಕೆಲವೊಂದಿಷ್ಟು ಅವಕಾಶಗಳು ಇರುವುದರಿಂದ ಇವತ್ತಿನ ಜೀವನದ ಶೈಲಿಯಲ್ಲಿ ಮಾರುಕಟ್ಟೆಗಳಲ್ಲಿ ವಿವಿಧ ರೀತಿಯಲ್ಲಿ ಪೂಜಾ ಸಾಮಗ್ರಿಗಳು ಲಭ್ಯವಾಗಿರುವುದರಿಂದ ಮನೆಯಲ್ಲಿ ತಯಾರಿಸುವಂಥ ಉಡುಗೊರೆಗಳು ಹಾಗೂ ಸಂಪ್ರದಾಯಗಳನ್ನು ಕ್ರಮೇಣವಾಗಿ ಕಡಿಮೆ ಆಗ್ತಾ ಇರುವುದರಿಂದ ಹಬ್ಬದ ಹರಿದಿನಗಳು, ಉತ್ಸವಗಳು ಹಾಗೂ ನಮ್ಮ ಧಾರ್ಮಿಕ ಸಾಮಾಜಿಕ ಜೀವನದೊಂದಿಗೆ ಮನೋಭಾವನೆಯ ಚಿರು ಸಂಬಂಧವನ್ನು ಹೊಂದಿರ್ತದೆ. Ugadi ಅನ್ನುವಂಥದ್ದು ಬ್ರಹ್ಮಾಂಡದ ಸೃಷ್ಟಿಯಲ್ಲಿರತಕ್ಕಂಥ ಮೊದಲನೆಯ ದಿನ ಎಂದು ನಂಬಲಾಗ್ತದೆ. ಹೊಸತನವನ್ನು ಆಚರಿಸುವುದು, ಬದುಕಿನ ಸತ್ಯ, ಹೊಸ ಭವನೆ ಹಾಗೂ ಹೊಸ ಕಾಲವನ್ನು ಆಚರಿಸಲಾಗ್ತದೆ. Ugadi ಅನ್ನುವಂಥದ್ದು ಪುನರ್ಜನ್ಯದ ಒಂದು ಸಂಕೇತ ಆಗಿರ್ತದೆ. ಇದರಲ್ಲಿ ವಿಶೇಷವಾಗಿ ಜ್ವರದಿಂದ ಬಳಲ್ತಕ್ಕಂಥವರು, ಅಜೀರ್ಣದಿಂದ ನರಳುವಂಥವರು ಅಥವಾ ಭೇದಿಯಾಗಲು ಔಷಧಿಯನ್ನು ತೆಗೆದುಕೊಂಡಂಥವರು ವಿಶೇಷವಾಗಿ ಬೇವು ಬೆಲ್ಲವನ್ನು ಸೇವಿಸಬೇಕಾಗ್ತದೆ. Ugadi ಅಂದರೆ ನಿಂಬ ಕಂದಳದ ಭಕ್ಷಣ ಎನ್ನುವಂಥ ಒಂದು ಅರ್ಥವನ್ನು ಕೊಡ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಹೇಳುವುದೇನೆಂದರೆ, Ugadi ಹಬ್ಬದಂದು ಆಚರಿಸ್ತಕ್ಕಂಥ ಕರ್ತವ್ಯಗಳಲ್ಲಿ ಮುಖ್ಯವಾಗಿ ಬೇವು ಬೆಲ್ಲ ಸೇವನೆ. ಸುಖ ಬಂದಾಗ ಹಿಗ್ಗಬಾರದು, ದುಃಖ ಬಂದಾಗ ಕುಗ್ಗಬಾರದು. ಇವೆರಡನ್ನೂ ಸಾಮಾನ್ಯವಾಗಿ ಕಾಣಬೇಕೆನ್ನುವಂಥದ್ದೇ ಬೇವು ಬೆಲ್ಲ ಸೇವನೆಯ ಒಂದು ಸಂಕೇತವಾಗಿರ್ತದೆ. ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನುವಾಗ ಹೇಳುವಂಥ ಶ್ಲೋಕ: ಶತಾಯ ವಜ್ರ ದೇವಾಯ ಸರ್ವ ಸಂಪತ್ಕರಾಚಯ ಸರ್ವಾರಿಷ್ಟ ವಿನಾಶಯ ನಿಂಬಕಂದಳ ಭಕ್ಷಣಂ. 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತು, ಕಹಿಯ ಬವಣೆಯನ್ನು ಕರಗಲು ಸಿಹಿಯ ಬದುಕನ್ನು ಅರಳಲು ಮನ ಮನಗಳಲ್ಲಿ ಯುಗಾದಿಯನ್ನು ಹಚ್ಚಬೇಕಾಗಿರ್ತದ. ಇದಿಷ್ಟು ಯುಗಾದಿ ಹಬ್ಬದ ಮಹತ್ತರವಾಗಿರ್ತಕ್ಕಂಥ ಒಂದಿಷ್ಟು ಸಂಗತಿ ಆಗಿರುವುದರಿಂದ ದಯವಿಟ್ಟು ಎಲ್ಲ ನಮ್ಮ ಮಹಾಜನತೆಯಲ್ಲಿ Geluve Namma Guri YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡುತ್ತಾ ಇದಿಷ್ಟು ಈ ಹೊತ್ತಿನ ಮಾಹಿತಿಗೆ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.